ಈಗ ಪ್ರತಿಯೊಂದು ಫಿಲ್ಟರಲ್ಲೂ ಕೆಲವೊಂದು ಪ್ರೊಸೀಜರ್ ಇದೆ.
ಹಾಂ. ಹ್ಞೂ.
ಒಂದೊಂದೇ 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 ಪ್ರೋ ಪ್ರಾಸೆಸ್ಸಲ್ಲಿ ಅದು ಫಿಲ್ಟರ್ ಆಗಿ ನೀರು ಬರ್ತದೆ.
ಹ್ಞೂ.
ಸಪ್ಪೆ ಇರೋ ನೀರನ್ನ ಟೇಸ್ಟನ್ನ ಎನ್ಹ್ಯಾನ್ಸ್ ಮಾಡ್ತದೆ.
ಹಾಂ.
ಈಗ ಬೆಂಗಳೂರಿನಲ್ಲಿ ಹೆಚ್ಚಾಗಿ ಆ, ಸಪ್ಪೆ ನೀರು, ಯಾಕಂದರೆ ಬೋರ್ವೆಲ್ಲಿಂದ ಬರೋ ನೀರಲ್ಲೆಲ್ಲ ಟೇಸ್ಟ್ ಇಲ್ಲ.
ಓಕೆ.
ಅಂತರ್ಜಲ ಎಲ್ಲ ಕಡಿಮೆ ಆಗೋಗಿದೆ ಬೆಂಗಳೂರಲ್ಲಿ.
ಹಾಂ.
ಒಂದು ಕಾವೇರಿ ನೀರು, ಇಲ್ಲಾಂದರೆ ಬೋರ್ ನೀ ಬೋರ್ ನೀರು. ಆ ಬೋರ್ ನೀರು ಬಂದು ಹಾರ್ಡಾಗೋಗಿದೆ.
ಹಾಂ.
ಆ ಹಾರ್ಡಾಗಿರೋ ನೀರನ್ನ ಸ್ಮೂತ್ ಹೆಂಗೆ ಮಾಡ್ಬೋದು ಟೆಕ್ನಾಲಜಿ?
Water filter.
Filter. ಅದು ಫಿಲ್ಟರ್ ಅಂದರೆ ಏನು? ಆ ಫಿಲ್ಟರ್ನಲ್ಲಿ ಕೆಲವೊಂದು ಮಿನರಲ್ಸ್ನ ಆ್ಯಡ್ ಮಾಡ್ತಾರೆ.
ಹಾಂ.
ಅದು ನ್ಯಾಚುರಲ್ ಮಿನರಲ್ಸ್ ಅಲ್ಲ. ಈಗ ನೀವು ಇನ್ನು ಊರುಗಳಲ್ಲಿ ಬಾವಿ ನೀರು ಕುಡಿತೀರಾ, ಬಾವಿ ನೀರು ಟೇಸ್ಟ್ ಹೇಗಿರುತ್ತೆ?
ಹಾಂ.
That is a real mineral.
ಹಾಂ.
ಅದು ನಿಜವಾದ ಮಿನರಲ್ ವಾಟರ್.
ಹಾಂ.
ಆದರೆ ಅದೇ ಮಿನರಲ್ ವಾಟರ್ನ ಈ ಕ್ಯಾನ್ಗಳಲ್ಲಿ, ಬಾಟಲ್ಸ್ಗಳಲ್ಲಿ ಹಾಕ್ತಾರಲ್ಲ, ಅದು ಏನು ಅಂದರೆ ಅದು ನಮ್ಮ ದೇಹಕ್ಕೆ ಬೇಡದೇ ಇರುವಂತಹ ಮಿನರಲ್ಸ್, ಬರೀ ಟೇಸ್ಟ್ ಮಾತ್ರ.
ಹಾಂ.
ನೀವೇನಿದ್ರೂ ನ್ಯಾಚುರಲ್ ನೀರನ್ನ ಕುಡಿಬೇಕು. ಅದೆಲ್ಲ ಡೆಡ್ ವಾಟರ್. ಫಿಲ್ಟರಿಂದ ಬರೋ ನೀರೆಲ್ಲನೂ ಡೆಡ್ ವಾಟರ್. ಎನರ್ಜಿ ಎಲ್ಲ ಎಳ್ಕೊಂಡಿರತ್ತೆ. ಎನರ್ಜಿ ಎಳ್ಕೊಂಡು ಸಿಂಥೆಟಿಕ್ನ ಆ್ಯಡ್ ಮಾಡ್ತದೆ. ಮಿನರಲ್ ನೀರನ್ನೇ ನೀವು ಫಿಲ್ಟರ್ ಮಾಡ್ತೀರಲ್ಲ, ಫಿಲ್ಟರ್ ಮಾಡಿ ಬಂದಿದ್ದು ಮಿನರಲ್ ನೀರನ್ನ ಕುದಿಸ್ಲಿಕ್ಕೆ ಹೋಗಬೇಡಿ.
ಹಾಂ.
ಒಂದು ಪಕ್ಷ ನೀವು ಕುದಿಸ್ತೀನಿ ಅಂದರೆ ಅದನ್ನು ಆಲ್ಕಲೈನ್ ನೀರು ಮಾಡಿ.
ಓಕೆ.
ಅದನ್ನು ಆಲ್ಕಲೈನ್ ನೀರು ಹೇಗೆ ಮಾಡ್ತೀರಾ ಅಂದರೆ, ಅದಕ್ಕೊಂಚೂರು ಜೀರಿಗೆ ಹಾಕಿ ಕುದಿಸೋದು, ಅಥವಾ ಕೆಲವೊಂದು ಬೇರುಗಳು ಬರ್ತದೆ ನೋಡಿ, ನೀರಲ್ಲಿ ಹಾಕಿ ಕುದಿಸೋ ಅಂಥ ಬೇರುಗಳು, ಅದನ್ನು ಹಾಕಿ ಕುದಿಸಿ.
ಹಾಂ. ಹಾಂ.
ಅಥವಾ ಅದರಲ್ಲಿ ಈಗ ಕೆಲವೊಂದು ಗೋ ಪ್ರಾಡಕ್ಟ್ಸ್ ಎಲ್ಲ ಬರ್ತದೆ, ಭಸ್ಮ ಹಾಕೋದು, ಅಥವಾ ಗೋಶಾಲೆನಲ್ಲಿ ಕೆಲವೊಂದು ಪೌಡರ್ ಬರ್ತದೆ, ಅದನ್ನು ಹಾಕಿದೇನೆ ಆ ನೀರು ಆಲ್ಕಲೈನ್ ಆಗುತ್ತೆ.
ಹಾಂ.
ಬೋರ್ ನೀರನ್ನ ನಾವು ಬಿಸಿಲಿಗಿಟ್ಟಾಗ ಅದು ಪಂಚಮಹಾಭೂತಗಳದ್ದು ಎನರ್ಜಿನ ತಗೊಳುತ್ತೆ. ಹಾಗಾಗಿ ಇವಾಗೆಲ್ಲ ನೋಡಿ, ನೀವು ಕೆಲವೊಂದು ವಿಡಿಯೋಗಳನ್ನ ನೋಡಿದ್ರೆ moon charge water, sun charge water ಅಂತ ಮಾಡ್ತಾರೆ.
ಹ್ಞೂ.
ಅಂದರೆ ಬಿಸಿಲಲ್ಲಿ ನೀರನ್ನ ಇಟ್ಟು ಕುಡಿತಾರೆ, ಆ, ಚಂದ್ರನ ಬೆಳಕಲ್ಲಿ ನೀರನ್ನ ಇಟ್ಟು ಕುಡಿತಾರೆ. ಅದನ್ನೆಲ್ಲ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಮುಂಚೆ ಎಲ್ಲ ನಮ್ಮ ಬಾವಿ ನೀರನ್ನ ಕುಡಿತಾ ಇದ್ವಿ. ಅಂದರೆ ಈಗಲೂ ಇಲ್ಲೆಲ್ಲ ಬಾವಿ ನೀರನ್ನು ಕುಡಿತಾರೆ. ಅದಕ್ಕೆ ಸೂರ್ಯನ ಬೆಳಕು ಬೀಳ್ತದೆ, ಚಂದ್ರನ ಬೆಳಕು ಬೀಳ್ತದೆ, ಪಂಚಮಹಾಭೂತ ತತ್ವ ಅದರಲ್ಲಿ ಇರ್ತದೆ.
ಡೈರೆಕ್ಟ್ ಬೀಳುತ್ತೆ. ಹ್ಞೂ. ಹ್ಞೂ.
ಬಟ್ ಏನಿಲ್ಲ, ಸಿಂಪಲ್ ಆಗಿ ಮನೆಯಲ್ಲಿ ಏನು ಮಾಡ್ಬೋದು, ನೀವು ಕುದಿಸಿ ನೀರು ಕುಡಿತೀನಿ ಅಂದರೆ ಕುದಿಸಿರೋ ನೀರಿಗೆ ಒಂದಿಷ್ಟು ತೆಂಗಿನಕಾಯಿನ ಹಾಕ್ಬಿಡಿ. ಅದನ್ನು ನಾನು ಲ್ಯಾಬ್ ಟೆಸ್ಟನ್ನು ಮಾಡಿಸಿ ನೋಡಿದ್ದೀನಿ. ಒಂದು ಇಂಚ್ ಪೀಸ್ನ ಹಾಕಿಟ್ಬಿಟ್ರೆ ಅದು ಆಲ್ಕಲೈನ್ ಆಗಿಬಿಡ್ತದೆ.
ಓಕೆ.
ಕ್ಯಾನ್ಸರ್ ಪೇಷಂಟ್ಗಳಿಗೆ ಅದನ್ನು ಕೊಡ್ಬೋದು.
ಅದು ಬಾವಿ ನೀರೀಗ ಬರೀ ನೀವು ಬೆಂಗಳೂರು
ನಿಮ್ಮ ಸಿಟಿ ನೀರುಗಳಿಗೆ ಫಿಲ್ಟರ್ ನೀರನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ.
ಹಾಂ.
ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು ಇಂಚು ತೆಂಗಿನಕಾಯಿನ ಹಾಕಿ ಬಿಟ್ಬಿಡಿ.
ಓಕೆ.
ಮೇಲ್ಗಡೆ ಒಂದು ಲೇಯರ್ ಥರ ಬರ್ತದೆ.
ಹಾಂ.
ಅದೇನು ಅಂದರೆ ಆಲ್ಕಲೈನ್ ಎಫೆಕ್ಟ್ ಅದು. ಸೊ ನೀರು ಆಲ್ಕಲೈನ್ ಆಗುತ್ತೆ.
ಓಕೆ. ಓಕೆ.
ಬೇಕಾದರೆ ನಮ್ಮ ವಿಡಿಯೋಸ್ನ ನೋಡೋರು ಯಾರಾದರೂ ನೀವು ರಿಸರ್ಚ್ ಮಾಡ್ಕೊಳ್ಬೋದು, ಲ್ಯಾಬ್ ಟೆಸ್ಟ್ ಮಾಡ್ಕೊಬೋದು. ಒಂದೇ ಒಂದು ಪೀಸು ತೆಂಗಿನಕಾಯಿ ಹಾಕೋದ್ರಿಂದ ನೀರಿನಲ್ಲಿರುವ ಪಿ ಎಚ್ ಲೆವೆಲ್ ಜಾಸ್ತಿ ಆಗುತ್ತೆ.
ಹಾಂ. ಓಕೆ.
ಆ ನೀರನ್ನ ನೀವು ಕುಡಿದಾಗ ನಿಮಗೆ ಲಿವರ್ಗೆ ಒಳ್ಳೆಯದು, ಕಿಡ್ನಿಗೆ ಒಳ್ಳೆಯದು, ಸ್ಪ್ಲೀನ್ ಪ್ಯಾಂಕ್ರಿಯಾಸ್ಗೆ ಒಳ್ಳೆಯದು.
ಹಾಂ. ಹಾಂ. ಓಕೆ.
ಯಾವುದೇ ರೀತಿ ಕಾಯಿಲೆಯಿಂದ ಸಫರ್ ಮಾಡ್ತಾಯಿರಿ ನೀವು, ಇದು ಒಳ್ಳೆ ವಾಟರ್.
ಹ್ಞೂ.
ನಮ್ಮ ಟ್ರೆಡಿಷನಲ್ಲಿ ನಾವು ಏನು ಈ ತಾಮ್ರದ ನೀರನ್ನ ಕುಡಿತಾ ಇದ್ವಲ್ಲ, ತಾಮ್ರದ ನೀರನ್ನ ಕುಡಿತಾ ಇದ್ವಿ, ಚಿನ್ನದ ಬೆಳ್ಳಿ ಲೋಟದಲ್ಲಿ ನೀರನ್ನ ಕುಡಿತಾ ಇದ್ವಿ, ಅದೇ ಟೆಕ್ನಾಲಜಿನೇ ಇದು. ಆದರೆ ಐದು ಲಕ್ಷ ಆರು ಲಕ್ಷ ರೂಪಾಯಿ ಚಾರ್ಜ್ ಮಾಡಿ ಅದನ್ನು ವ್ಯವಸ್ಥಿತವಾಗಿ ಆಲ್ಕಲೈನ್ ವಾಟರ್ ಅಂತ ಕೊಡ್ತಾ ಇದ್ದಾರೆ.
ನೀರು ಆಲ್ಕಲೈನ್ ವಾಟರ್ ಅಂತ ಹೇಳ್ತಾರೆ.
ಅದನ್ನು ಕುಡಿದ್ರೆ ನಿಮಗೆ ಶುಗರ್ ಕಾಯಿಲೆ ವಾಸಿ ಆಗುತ್ತೆ, ಬಿ ಪಿ ವಾಸಿ ಆಗುತ್ತೆ, ಏನು ಕಾಯಿಲೆ ಇದ್ರೂ ಎಲ್ಲ ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ಅದೇ ನೀರನ್ನೇ ನಾವು ಮನೆಯಲ್ಲಿ ಮಾಡ್ಕೊಳ್ಳೋ ಟ್ರೆಡಿಷನ್ನ ನಾವು ಮರ್ತಿದ್ದೀವಿ. ಅದನ್ನು ವಾಪಸ್ ಮಾಡಿದ್ರೆ ತುಂಬ ಒಳ್ಳೆಯದು. ನಿಮ್ಮ ಅಜ್ಜಿದಿರ್ನೆಲ್ಲ ನೋಡಿದ್ರೆ ಈಗಲೂ ಕೆಲವೊಬ್ರು ಸಿಟಿಗಳಲ್ಲಿ ಬೆಳ್ಳಿ ಲೋಟದಲ್ಲೇ ನೀರು ಕುಡಿತಾರೆ. ನಮ್ಮ ಕ್ಲಿನಿಕ್ಗೆ ಬರ್ತಿದ್ದೊಬ್ರು ಭಟ್ರು ಯಾವಾಗಲೂ ಷಡಂಗಪಾನ ಅಂತ ಕುಡಿತಾ ಇದ್ರು. ಷಡಂಗಪಾನ ಅಂದರೆ ಕೆಲವೊಂದು ಬುಡಗಳನ್ನೆಲ್ಲ ಹಾಕಿ ಕುದಿಸಿ ಕುದಿಸಿ ಬರೀ ಅದೇ ನೀರೇ ಕುಡಿತಾ ಇದ್ರು. ಆದರೆ ನಮಗೆ ಬೇಕಾಗಿರುವಂತಹ ನೀರು ಪ್ರಕೃತಿಯಿಂದ ಹರಿದು ಬರುವಂತಹ ನ್ಯಾಚುರಲ್ ವಾಟರ್. ಆ ನ್ಯಾಚುರಲ್ ವಾಟರ್ನಲ್ಲಿ ಎಲ್ಲ ತರಹದ ಮಿನರಲ್ಲೂ ಇರುತ್ತದೆ. ಮೆಡಿಕೇಟೆಡ್ ವಾಟರ್ ಬೇಕು, ಬೇಡ ಅಂತ ಅಲ್ಲ. ಒಂದು ಲೋಟ ಎರಡು ಲೋಟ ಅಷ್ಟೇ ಬೇಕಾಗಿರೋದು ನಮಗೆ. ದಿನಪೂರ್ತಿ ನಾವು ಅದನ್ನೇ ಕುಡಿತೀವಿ ಅಂತ ಕುಡಿಬಾರ್ದು. ಇಲ್ಲಿಗೆ ಬರೋವರೆಗೂ ಅವ್ರು ಅದೇ ನೀರನ್ನೇ ಕುಡಿತಾ ಇದ್ರು. ಆದರೆ ಇಲ್ಲಿಗೆ ಬಂದ ನಂತರ ಅವರೇ ನಮ್ಮ ಹಳೆ ವಿಡಿಯೋನಲ್ಲಿ ಹೇಳಿದ್ದಾರೆ, ಇಲ್ಲಿಗೆ ಬಂದ ನಂತರ ಅವ್ರು ಎಲ್ಲಿ ನೀರು ಸಿಗುತ್ತೋ ಟ್ಯಾಪ್ ವಾಟರೇ ಕುಡಿಯೋದು, ಬಿಸ್ಲರಿನೂ ಕುಡಿಯೋದಿಲ್ಲ, ಯಾವ ಕುದಿಸಿದ ನೀರನ್ನೂ ಕುಡಿಯೋದಿಲ್ಲ. ಟ್ಯಾಪ್ ವಾಟರ್ ಕುಡಿರ್ತಾರೆ. ಆದರೆ ಯಾವ ಕಾಯಿಲೆನೂ ಇವಾಗ ಬರೋದೇ ಇಲ್ಲ, ಎಲ್ಲ ಕಾಯಿಲೆ ವಾಸಿ ಮಾಡ್ಕೊಂಡು. ಈ ಊರುಗಳಲ್ಲಿ ಬಾವಿ ನೀರನ್ನ ಕುದಿಸಿ ಕುಡಿತೀವಿ ಅಂತ ದೊಡ್ಡ ತಪ್ಪು, ಹಾಗೆ ಮಾಡಕ್ಕೆ ಹೋಗಬೇಡಿ. ಇಲ್ಲಿ ಬಾವಿ ನೀರು ನಿಮ್ಗೆ ಏನು ಸಿಗುತ್ತಲ್ಲ ಅದು ಅತ್ಯಂತ ಅಮೃತವಾದ ನೀರು. ಅದು ಎಲ್ಲಿ ನಿಮ್ಗೆ ಎಲ್ಲ ಕಾಯಿಲೆಗಳನ್ನ ವಾಸಿ ಮಾಡುತ್ತೆ. ಈಗ ನಾವು ಸರ್ಗೆ ಮಾತಾಡ್ತಾ ಇದ್ವಲ್ಲ ಸರ್, ಜಾಪನೀಸ್ ಟೆಕ್ನಾಲಜಿ ಆರು ಲಕ್ಷ ರೂಪಾಯಿದು, ಅದಕ್ಕಿಂತ ಶ್ರೇಷ್ಠವಾದ ನೀರು ಬಾವಿ ನೀರು. ಆ ಬಾವಿ ನೀರನ್ನ ತಗೊಂಡು ಹಾಗೆ ಕುಡೀರಿ. ಯಾಕಂದರೆ ಆ ಬಾವಿ ನೀರಲ್ಲಿ ಜೀವಾಣುಗಳಿರ್ತದೆ. ಆ ಜೀವಾಣುಗಳು ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಜೀವಾಣುಗಳು. ಅದನ್ನು ಕುದಿಸಿ ಅದನ್ನು ಫಿಲ್ಟರ್ ಮಾಡಿ ಅದನ್ನು ಸೇರಿಸ್ದಿರ ಯಾವತ್ತೂ ಕುಡಿಬಾರ್ದು. ನಮ್ಗೆ ಯಾವತ್ತು ಸ್ಕೂಲಲ್ಲಿ ಹೇಳ್ಕೊಟ್ಟಿರೋದು ನೀರನ್ನು ಕುದಿಸಿ ಆರಿಸಿ ಕುಡೀರಿ.
ಹೌದು.
ಆದರೆ ಕುದಿಸಿ ಆರಿಸಿ ಕುಡಿದಾಗ ನಮಗೆಲ್ಲ ಕಾಯಿಲೆಗಳೂ ಬರುತ್ತೆ. ಹಾಗಾಗಿ ಯಾವತ್ತೂ ಬಾವಿ ನೀರು ಇರೋರು ಅದೃಷ್ಟವಂತರು. ಆ ಬಾವಿ ನೀರನ್ನ ತಗೊಂಡು ಹಾಗೆ ಕುಡೀರಿ. ನೀವು ಬಾವಿಯಿಂದ ತಂದಿದ್ದ ನೀರು ಎರಡು ದಿನ ಹಾಗೆ ಬಿಂದಿಗೆನಲ್ಲಿ ಬಿಟ್ರಿ ಅಂದರೆ ಕೆಳಗಡೆ ಪಾಚಿ ಕಟ್ಟತ್ತೆ. ಯಾಕೆ ಅಂದರೆ ಅದರಲ್ಲಿ ಜೀವಾಣುಗಳಿದಾವೆ. ಅದೇ ನೀವು ಬಿಸ್ಲೆರಿ ನೀರು ತಗೊಳ್ಳಿ, ಮೂರು ತಿಂಗಳು ಆರು ತಿಂಗಳಾದರೂ ಕೆಡೋದೇ ಇಲ್ಲ, ಏನೂ ಆಗೋದಿಲ್ಲ. ಯಾಕಂದರೆ ಅದು ಡೆಡ್ ವಾಟರ್, ಅದರಲ್ಲಿ ಜೀವಾಣುಗಳೇ ಇಲ್ಲ. ಹಾಗಾಗಿ ಬಾವಿ ನೀರಿರುವಂತಹ ಅದೃಷ್ಟವಂತರು ನೀವು ಬಾವಿ ನೀರನ್ನ ಹಾಗೆ ಸೇದು ಹಾಗೆ ಕುಡೀರಿ, ಅದು ನಿಮಗೆ ನಿಮ್ಮ ಆರೋಗ್ಯನ ಕಾಪಾಡುತ್ತೆ.